ಶಿವಮೊಗ್ಗದಲ್ಲಿ ಮುಳುಗಡೆ ಸಂತ್ರಸ್ತರು ಡಿಸಿ ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ. ಕಾರಣ ಇಷ್ಟೇ, ಹಕ್ಕುಪತ್ರ ಇದ್ರೂ ಎಸಿ ಕಚೇರಿಯಿಂದ ನಮಗೆ ನೋಟಿಸ್ ನೀಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೋರಾಟದ ತೀವ್ರತೆಯು ಎಷ್ಟರ ಮಟ್ಟಿಗೆ ಅಂದ್ರೆ ಡಿಸಿ ಕಚೇರಿ ಮುಂಭಾಗದ ಬ್ಯಾರಿಕೇಡ್ಗಳನ್ನ ಬಿಸಾಡಿ ಕಚೇರಿ ಪ್ರವೇಶಿಸಲು ಮುಂದಾಗಿದ್ದಾರೆ. ಈ ಘಟನೆಯಲ್ಲಿ ಪೊಲೀಸರು ರೈತರನ್ನ ತಡೆಯೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ತುಂಗಭದ್ರಾ ಮುಳುಗಡೆ ಸಂತ್ರಸ್ತರ ಹೋರಾಟ ಸಮಿತಿಯಿಂದ ಪ್ರತಿಭಟನೆ ನಡೀತಿದ್ದು, ಸರ್ಕಾರ ಮತ್ತು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಈ ಹಿಂದೆಯೂ ಎಸಿ ಕಚೇರಿಯಿಂದ ನೋಟಿಸ್ ನೀಡಿದ್ರು, ನೋಟಿಸ್ ಹಿಂಪಡೆಯಲು ಮನವಿ ಮಾಡಿದ್ರು ಯಾವ ಪ್ರಯೋಜನವಾಗಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಬರಲ್ಲ ಅಂತ ಸರ್ಕಾರ ಹೇಳಬೇಕಾಗಿತ್ತು ಕೋರ್ಟ್ನಲ್ಲಿ ಅಲ್ಲಂದ್ರೆ. ಮುಳುಗಡೆ ಸಂತ್ರಸ್ತ ರೈತರಿಗೆ ದ್ರೋಹ ಬಗೆದ ಸರ್ಕಾರಕ್ಕೆ, ರೈತರಿಗೆ ನೋಟಿಸ್ ಕೊಡ್ತಿರುವ ಸರ್ಕಾರಕ್ಕೆ, ರೈತರ ಹೋರಾಟಕ್ಕೆ, ರೈತರ ಬಗ್ಗೆ ಮಾತನಾಡಿದ ಜನಪ್ರತಿನಿಧಿಗಳಿಗೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಮುಳುಗಡೆ ಸಂತ್ರಸ್ತರ ರೈತರ ಹೋರಾಟಕ್ಕೆ.
ನಮ್ಮ ಜಿಲ್ಲೆಯಲ್ಲಿ ಸಾಗರ ಮತ್ತೆ ಶಿವಮೊಗ್ಗ ಎಸಿ ಆಫೀಸಲ್ಲಿ ಸುಮಾರು 35,000 ಕುಟುಂಬದ ರೈತರ ಮೇಲೆ ಇವತ್ತು ಕೇಸ್ ಹಾಕಿದ್ದಾರೆ. ಯಾರ ಮೇಲೆ ಕೇಸ್ ಹಾಕಿದ್ದಾರೆ? ಬಗರಗುಂ ಸಾಗುವಳಿದಾರಲ್ಲ. ಹಕ್ಕುಪತ್ರ 40, 50, 60 ವರ್ಷದಿಂದ ಹಕ್ಕುಪತ್ರ ಇರೋರಿಗೆ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಹಕ್ಕುಪತ್ರ ಕೊಡ್ತಾರೆ ಅಂದ್ರೆ ಇವತ್ತು ರೈತರ ಪಾಲಿಗೆ ನಮ್ಮ ಅಯೋಗ್ಯ ಶಾಸಕರೆಲ್ಲ ಸತ್ತೋಗಿದ್ದಾರೆ ಅಂತ ನಾವು ಹೇಳ್ಬೇಕಾಗುತ್ತೆ. ಶಾಸಕರು ಸತ್ತೋಗಿದ್ದಾರೆ, ಸಂಸತ್ ಸದಸ್ಯರು ಸತ್ತೋಗಿದ್ದಾರೆ, ಮಂತ್ರಿ ಸತ್ತೋಗಿದ್ದಾರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ರೈತರ ಪಾಲಿಗೆ ಸತ್ತೋಗಿದ್ದಾರೆ ಅಂತ ನಾವು ಹೇಳ್ಬೇಕಾಗ್ತದೆ. ಅದೇ ಹೆಂಡದ ಅಂಗಡಿಯವರು ಕಮಿಷನ್ ಜಾಸ್ತಿ ಕೊಡ್ಬೇಕು, 24 ಗಂಟೆ ಒಳಗೆ ಹೆಂಡಕ್ಕೆ ಜಾಸ್ತಿ ಕಮಿಷನ್ ಕೊಡ್ಬೇಕು ಅಂದ್ರೆ ರಾತ್ರಿ ಮುಖ್ಯಮಂತ್ರಿ ಮೀಟಿಂಗ್ ಕರೀತಾರೆ. ಸರ್ಕಾರಿ ನೌಕರರು 36% ಸಂಬಳ ಜಾಸ್ತಿ ಮಾಡಬೇಕು ಅಂದ್ರೆ ರಾತ್ರಿ ಒಳಗೆ ಮೀಟಿಂಗ್ ಕರೀತಾರೆ. ರೈತರು ಎಷ್ಟು ಹೋರಾಟ ಮಾಡಿದ್ರು ಮಂತ್ರಿ ಮತ್ತೆ ಮುಖ್ಯಮಂತ್ರಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಕರೀಲಿಲ್ಲ ಅಂದ್ರೆ ಇವರ ನಾಲ್ಕು ಪಟ್ಟಿ ಮಕ್ಕಳು ಅಂತ ನಾನು ಹೇಳ್ಬೇಕಾಗಿದೆ. ಇವತ್ತು ರೈತರು ನಮ್ಮ ಸ್ವಾತಂತ್ರ್ಯ ನಮ್ಮ ದೇಶಕ್ಕೆ ಬಂದಾಗ, ಮಾತಾಡಬೇಡಿ, ಸ್ವಾತಂತ್ರ್ಯ ನಮ್ಮ ದೇಶಕ್ಕೆ ಬಂದಾಗ ನಮ್ಮ ದೇಶದಲ್ಲಿ ಬರೀ 35 ಕೋಟಿ ಜನಸಂಖ್ಯೆ ಇತ್ತು. ಅವರಿಗೆ ಅಕ್ಕಿ ನಮ್ಮ ಹತ್ರ ಬೆಳೆಯಕ್ ಆಗ್ತಿರ್ಲಿಲ್ಲ, ಅನ್ನ ಕೊಡಕ್ ನಮ್ಮ ಹತ್ರ ಶಕ್ತಿ ಇರ್ಲಿಲ್ಲ ನಮ್ಮ ದೇಶದಲ್ಲಿ. ಇವತ್ತು ಸ್ವಾತಂತ್ರ್ಯ ಬಂದು 75 ವರ್ಷಗಳಾದ್ಮೇಲೆ ಇವತ್ತು 2025ರ ಹೊತ್ತಿಗೆ ನಮ್ಮ ದೇಶದ ರೈತರು ಬೆಳೆದಂತ ಭತ್ತ, ಅಕ್ಕಿ ಇವತ್ತು 150 ದೇಶಗಳಿಗೆ ಅನ್ನಕ್ಕೋಸ್ಕರ ಹೋಗ್ತಾ ಇದೆ. 150 ದೇಶಗಳಿಗೆ ನಮ್ಮ ದೇಶದ ರೈತರು ಇವತ್ತು ಅಕ್ಕಿ ಸಪ್ಲೈ ಮಾಡ್ತಾ ಇದ್ದಾರೆ. ಇದು ರೈತರ ಶ್ರಮ ಅಲ್ಲ. ನಾನು ಹೇಳ್ತಾ ಇದ್ದೇನೆ, ಮಹಿಳೆಯರೆಲ್ಲ ನೀವು ಬಂದಿದ್ದೀರಿ ಸಾಕಷ್ಟು ಸಂಖ್ಯೆಯಲ್ಲಿ. ಅವತ್ತು ಪ್ರೆಸ್ ಮೀಟ್ ಆಗಿ ಬಂದಾಗ ಬಂದಿದ್ವಿ, ನಾನು ಲಕ್ಕಿನ ಕೊಪ್ಪಕ್ಕೆ ಬಂದಾಗ ಬಂದಿದ್ದೀರಿ. ಪ್ರತಿ ಮನೆಯಲ್ಲಿ ಇರ್ತಕ್ಕಂಥ ಪುರುಷರು, ಮಹಿಳೆಯರು, ಯುವಕರು ಇವತ್ತು ಬೀದಿಗಿಳಿದು ದೊಡ್ಡ ತಗೊಂಡವರಿಗೆ ಎಚ್ಚರಿಸಬೇಕಾಗಿದೆ ಈ ಡಿಸಿನ, ಈ ಸರ್ಕಾರನ, ಈ ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ. ಇವರಿಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ಈ ಡಿಸಿಗೆ, ಈ ಮಂತ್ರಿಗಳಿಗೆ, ಈ MLAಗಳಿಗೆ ಅಲ್ಲಿ ಇದರಲ್ಲಿ ಮೊನ್ನೆ ವಿಧಾನಸೌಧದ ಕಲಾಪ ನೋಡಿದ್ರೆ ನೀವು ವಿಧಾನಸಭೆಯಲ್ಲಿ ಮಾತಾಡಿದ್ದು, ಶಾರದಾಪುರನ ಏನೋ ಒಂಚೂರು ಮಾತಾಡಿದ್ರು. ರೈತರು ಹೊಲದಲ್ಲಿ ಅಗಲ ತೋಡ್ತಾ ಇದ್ದಾರೆ, ರೈತರದೆಲ್ಲ ಏನೋ ತೊಂದರೆ ಮಾಡ್ತೀಯ ಅಂತ ಉಳಿದವ್ರು ಯಾರು ಮಾತಾಡಿದ್ರ? ಏನು ಸತ್ತೋಗಿದ್ದಾರೆ ಇವರು MLAಗಳು? ಮನೆ ಮರ್ಯಾದೆ ಇದ್ದಾರೆ ಹೊರಗಡೆ. ಯಾಕೆ ಮಾತಾಡಲ್ಲ ಇವರು? ಮೊನ್ನೆ ಒಂದು ವಿಷಯ ಬಂದಾಗ MLAಗಳು ಮಾತಾಡಿದ್ರು. ಯಾವ ವಿಷಯ ಅಂದ್ರೆ, ವೈನ್ ಶಾಪ್ ಅಲ್ಲಿ ಹೆಂಡ ಮಾಡ್ತಾರೆ, ಗೌರ್ಮೆಂಟ್ ನವರು ರಾತ್ರಿ 1 ಗಂಟೆ ತನಕ ಕುಡಿಯಕ್ಕೆ ಮಾರಾಟಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾವ ಬೀಡ ಅಂಗಡಿ, ದಿನಸಿ ಅಂಗಡಿಯಲ್ಲಿ ಯಾವ್ದೋ ಹಳ್ಳಿಲಿ 4 ಬಾಟ್ಲಿ ಇಟ್ಕೊಂಡು ಮಾಡ್ತಾ ಇದ್ದಂತೆ. ಅಯ್ಯೋ ಅಂಗಡಿಲೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ಊರಲ್ಲಿ ಮಾಡ್ತಿದ್ದಾರೆ, ಜನ ಎಲ್ಲ ಹಾಳಾಗ್ತಾರೆ ಅಂತ MLA ಮಾತಾಡ್ಯಾರ. ಈ ನನ್ನ ಮಕ್ಕಳಿಗೆ ತಾಕತ್ತಿದ್ರೆ ವೈನ್ ಶಾಪ್ ಬಂದ್ ಮಾಡ್ಲಿ. ಏನ್ರಮ್ಮ, ಅಲ್ಲಿ ಅಂಗಡಿಯಲ್ಲಿ ವೈನ್ ಶಾಪ್ ಅವರು ಮಾರಾಟ ಮಾಡ್ತಾರೆ, ಟ್ಯಾಕ್ಸ್ ಕಟ್ಟಿ ಮಾರಾಟ ಮಾಡ್ತಾರೆ. ಅಂತದನ್ನ ಯಾವ್ದೋ ಅಂಗಡಿಯಲ್ಲಿ ತಗೊಂಡ್ರೆ, ಯಾವ್ದೋ ಹಳ್ಳಿಯಲ್ಲಿ ಇಟ್ಕೊಂಡ್ರೆ ಅದೇ ದೊಡ್ಡ ವಿಷಯ ಅಂತ 224 ಜನ ಶಾಸಕರು ಮಾತಾಡಿದ್ರು. ಆದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ 35,000 ಜನ ರೈತರಿಗೆ ಹಕ್ಪತ್ರ ಇಟ್ಕೊಂಡವರಿಗೆ, ಹಕ್ಪತ್ರ ತಗೊಂಡವರಿಗೆ ಇವತ್ತು ಅವರಿಗೆ ಹಕ್ಪತ್ರ DFO ಅದು ಕಾನೂನು ಬಾಹಿರ ಹಕ್ಪತ್ರ ಅಂತ ಮಾಡಿದ್ದಾರೆ. ನಿಮ್ದೆಲ್ಲ DFO list ಅಲ್ಲಿ ಕಾನೂನು ಬಾಹಿರ ಹಕ್ಪತ್ರ. ಈ ಕಲಬಡ್ಡಿ ಮಕ್ಕಳು ಇವತ್ತಿನ ಅರಣ್ಯ ಲೂಟಿ ಮಾಡಿದ್ರೆ ಈ DFO ranger ACF ಗಳು ಲೂಟಿ ಮಾಡಿರೋ, ಜನ ಲೂಟಿ ಮಾಡಿಲ್ಲ ಅರಣ್ಯ. ಇವತ್ತು ಕಾರ್ ಕಡ್ದು ಮಾರ್ಕೊಂಡ್ ತಿಂದಿರೋದು ಅರಣ್ಯ ಇಲಾಖೆ, ಕಾರ್ ಕಡ್ದು ಮಾರ್ಕೊಂಡ್ ತಿಂದಿರೋದು ಇವತ್ತು. ಭೂಮಿ ಅಂತೇಳಿ, ಭೂಮಿ ತಾಯಿ ಬಂಜೆ ಅಲ್ಲ ಅಂತೇಳಿ ಯಾರು ಭೂಮಿ ಕಷ್ಟಪಟ್ಟು ಉಳುಮೆ ಮಾಡಿದ್ರೆ ಅವರಿಗೆ ಭೂಮಿ ತಾಯಿ ಕೈ ಬಿಡಲ್ಲ ಅಂತ ನಾವ್ ಹೇಳ್ತೀವಿ, ಹೌದನಮ್ಮ? ಅಂತ ನಿಮ್ಮ ಹೆತ್ತ ತಾಯಿ ಇರ್ತಾಳೆ, ನಿಮ್ ತಾಯಿಗೆ ಒತ್ತಡ ಬಿಡ್ತೀರೇನ?
ನಿಮ್ ತಾಯಿ ಹೊಡೆದ್ರೆ ಬೈದ್ರೆ ಬಿಡ್ತೀವ ನಾವು? ನಮ್ ತಾಯಿ ಬೈದ್ರೆ ಬೇಡ. ಒಬ್ಬ ಮಿನಿಸ್ಟರ್ ಆದ್ರೆ ಮುಗಿದೋಗುತ್ತೆ, ಒಬ್ಬ ಮುಖ್ಯಮಂತ್ರಿ ಆದ್ರೆ ಮುಗಿದೋಗುತ್ತೆ. ಇವತ್ತು ಈ ತರ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತು ಎರಡನೇ ಸರಿ ನಾವು ಹೋರಾಟ ಮಾಡ್ತಿರೋದು, ಹೌದಂದ್ರೆ? ಅವತ್ತೊಂದಿನ ಬಂದಿದ್ರಲ್ಲ ನೀವೆಲ್ಲ, ಅವತ್ತೊಂದಿನ ಬಂದಿದ್ರೆ. ಇವತ್ತು ಮಾತ್ರ ಸುಮ್ಮನೆ ಹೋಗಲ್ಲ ನಾವು, ಇವತ್ತು ಸುಮ್ಮನೆ ಹೋಗಲ್ಲ. ನಮ್ಮ ರೈತರಿಗೆ ಗಾಜನೂರು ಡ್ಯಾಮ್ ಕಟ್ಟಕ್ಕೆ ಜಮೀನು ಕೊಟ್ಟಂತ ಮುಳುಗಡೆ ಸಂತ್ರಸ್ತರಿಗೆ, ಭದ್ರಾ ಡ್ಯಾಮನ್ನ ಕಟ್ಟೋದಕ್ಕೆ ಜಾಗ ಕೊಟ್ಟಂತ ಮುಳುಗಡೆ ಸಂತ್ರಸ್ತರಿಗೆ, ಇವತ್ತು ತುಂಗಾ ಡ್ಯಾಮಿನ ನೀರು ಎಲ್ಲೆಲ್ಲಿ ಹೋಗುತ್ತೆ ಹರೀಶ? ಆ ಆಂಧ್ರದೊಳಗೆ ನೀವು ರೈತರಿಗೆ ನೀರು ಕೊಡ ಮಾಡಕ್ಕೆ ನೀವು ಭೂಮಿ ಕೊಟ್ರಿ. ಭದ್ರಾದಲ್ಲಿ ಹೋಗುತ್ತೆ, ಭದ್ರಾದ ಪಾವಗಡ ತನಕ, ತುಮಕೂರಿನ ತನಕ ಹೋಗುತ್ತೆ. ಅಲ್ಲಿ ಜನರಿಗೆ ಇವತ್ತು ನೀರು ಕೊಡಕ್ಕೆ ನೀವು ಜಾಗ ಮಾಡಿದ್ರಿ. ನಾನ್ ಮನೆ ಲಕ್ಕಿನ ಕೊಪ್ಪಕ್ಕೆ ಹೋಗ್ತೀನಿ, ಹಾಲು ಹಾಕೊಳ್ಳಿಗೆ ಕುಡಿಯೋ ನೀರಿಲ್ಲ, ಡ್ಯಾಮಿನ ನೀರೇ ಬರ್ಲಿಲ್ಲ. ಕರೆಕ್ಟ್? ನೀವು ಡ್ಯಾಮಿಗೆ ಭೂಮಿ ಕೊಟ್ಟವರಿಗೆ ಕುಡಿಯೋ ನೀರಿಲ್ಲ. ನೀವು ಡ್ಯಾಮಿಗೆ ಭೂಮಿ ಕೊಟ್ಟವರಿಗೆ ನಿಮಗೆ ಹಕ್ಕುಪತ್ರ ಸಹ ಕಾನೂನು ಬಾಹಿರ ಅಂತೆ. ಯಾರೋ ತುಮಕೂರು ಜಿಲ್ಲೆಯವರಿಗೆ ನೀರು ಹೋಗ್ತಾ ಇದೆ, ಆಂಧ್ರದವರಿಗೆ ಗಾಜನೂರಿಂದ ನೀರು ಹೋಗ್ತಾ ಇದೆ ಅಂದ್ರೆ ನಮ್ಮ ಶಿವಮೊಗ್ಗ ಜಿಲ್ಲೆ ಜನರ ಬಗ್ಗೆ ಅವತ್ತು ಅರಣ್ಯ ಮಂತ್ರಿ ಹೇಳಿದ್ರೆ ಈಶ್ವರ ಖಂಡ್ರೆ ಅಯೋಗ್ಯ ನನ್ನ ಮಗ, ಅಯೋಗ್ಯ ಬಡ್ಡಿ ಮಗ ಅವನು. ಅವ್ರಿಗೆ ಹೇಳಿದ್ರೆ ಮಲೆನಾಡಿನ ಜನರ ಬಗ್ಗೆ ಮಾತಾಡೋತ್ತಿಗೆ ಹುಷಾರಾಗಿ ಮಾತಾಡೋದ್ರೆ ಅವನಿಗೆ ಹುಷಾರಾಗಿ ಮಾತಾಡು ನೀನು. ನೀನೆಲ್ಲ ಹೊಟ್ಟೆ ಬಂದಿದೆ ಕಂಡ್ರೆ ನಿನ್ನಂತವ್ರು ಬಹಳ ಜನ ನೋಡಿದೀವಿ ರಾಜ್ಯದಲ್ಲ. ನೀ ಹೇಳ್ತೀಯ ಮಲೆನಾಡಿನ ಜನ ಎಲ್ಲ ಹೊರಗಡೆಯವರು, ಬಡವರು, ಡ್ಯಾಮಿಗೆ ಜಾಗ ಬಿಟ್ಕೊಟ್ಟವರು ದರೋಡೆಕೋರಂತೆ, ಲೂಟಿಕೋರಂತೆ, ಅರಣ್ಯ ನಾಶ ಮಾಡೋರಂತೆ, ಇಡೀ ರಾಜ್ಯನ ತಿಂದು ಈ ರಾಜ್ಯದ ಜನರ ಸಂಪತ್ತನ್ನ, ರಾಜ್ಯದ ಜನರ ಸಂಪತ್ತನ್ನ ನಾವು ಅನ್ನ ಕೊಟ್ಟವರು, ರಾಜ್ಯಕ್ಕೆ ಅನ್ನ ಕೊಟ್ಟವರು. ಹೇಳಪ್ಪ ಏನು?